ಈ ನೆಲೆನ ರಕ್ಷಿಸಿಕೊಳ್ಳುವ ಸಲುವಾಗಿ ಈ ಫೋರ್ಟ್ನ ಬಿಲ್ಡ್ ಮಾಡ್ತಾರೆ.
वीडियो रिकॉर्डिंग नहीं बनाना।
ಏನು ರಾಕ್ ಗುರು ಇದು, ಯಪ್ಪ ಎಷ್ಟು ಗಟ್ಟಿ ಇದ್ರೆ ಇಷ್ಟು ವರ್ಷ ಬರುತ್ತೆ. ನಾವು ಟಿ ಟಿಗೆ ಹತ್ತಿದಾಗ ಫುಲ್ ಮಳೆ ಬರುತ್ತೆ, ನಾವು ಕೆಳಗಡೆ ಪ್ಲೇಸಸ್ ನೋಡೋಕೆ ಬಂದಾಗ ಮಳೆ ನಿಂತೋಗೈತೆ. ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಮತ್ತೆ ರಿನೋವೇಷನ್ ಮಾಡ್ತಾರೆ. ಇಲ್ಲಿಂದ ಇದು ಒಂಥರ ವಾಚ್ ಟವರ್ ಥರ ಐತೆ ನೋಡಿ. ಎಷ್ಟು ಆಳ ಇದೆ ಅಂದರೆ ರಿತೀಶ್, ಆಹಾ, cute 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 boy. ಈ ಸೈಡಿಂದ ಈ ಕಡೆ ಈ ವ್ಯೂ ಇದೆ. ಕಂಡೋಲಿಮ್ ಬೀಚ್ಗೆ ಬಂದಿದ್ದೀವಿ. ಇವನು ಅರುಣ್ ಕುಮಾರ್ ತಿರುಪತಿ, ಅವನಿಗೆ ಇದು ಫಸ್ಟ್ ಟೈಮ್ ಬೀಚ್ ನೋಡ್ತಾ ಇರೋದು. ಗೋವಾ ಸೀರೀಸ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಗುರು, ಇವಾಗ ಅಗೋಡ ಫೋರ್ಟ್ಗೆ ಬಂದಿದ್ದೀವಿ. ಸೊ ನೀವು ನೋಡ್ಬೋದು ಇಲ್ಲಿ ಟಿಕೆಟು ತೊಗೊಳಕ್ಕೆ ಹೋಗೋರೆ. ಸೊ ಎಷ್ಟು ಟಿಕೆಟು ಏನು ಅಂತ ನೋಡೋಣ ಬನ್ನಿ.
वीडियो रिकॉर्डिंग नहीं बनाना।
ಓ ಟೀಕೆ ಫಾರಿನವ್ರಿಗೆ ಮುನ್ನೂರು ರೂಪಾಯಿ ಟಿಕೆಟು, ಇಂಡಿಯನ್ಸ್ಗೆ twenty five rupees per ticket per head. ಇವಾಗ ಟಿಕೆಟ್ ತೊಗೊಂಡು ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ. ಇದು ಅಗೋಡ ಫೋರ್ಟಿನ ಎಂಟ್ರಿ. ರೈಟ್ ಸೈಡ್ಗೆ ನೋಡ್ಬೋದು ನೀವು ಎಷ್ಟು ವಿಶಾಲವಾದ ಲ್ಯಾನು. ಅಲ್ಲಿ ಅಲ್ಲಿಂದ ಗೋಡೆ ಕಟ್ಟಿದ್ದಾರೆ, ಫೋರ್ಟು ಸ್ಟಾರ್ಟ್ ಮಾಡಿದ್ದಾರೆ. ನೀವು ಎಂಟ್ರಿ ಕೊಟ್ಟರೆ ಇಲ್ಲಿ ಡ್ರಿಂಕಿಂಗ್ ವಾಟರ್ ಕೂಡ ಇದೆ ನೋಡಿ. ಈ ಫೋರ್ಟ್ನ ಡಚ್ಚರು ಮತ್ತು ಮರಾಠರಿಂದ ಪೋರ್ಚುಗೀಸರು ತಮ್ಮನ್ನು ಮತ್ತು ಈ ನೆಲೆನ ರಕ್ಷಿಸಿಕೊಳ್ಳುವ ಸಲುವಾಗಿ ಈ ಫೋರ್ಟ್ನ ಬಿಲ್ಡ್ ಮಾಡ್ತಾರೆ. ಸಾವಿರದ ಆರುನೂರ ಹನ್ನೆರಡರಲ್ಲಿ ಪೋರ್ಚುಗೀಸರು ಈ ಫೋರ್ಟ್ನ ಬಿಲ್ಡ್ ಮಾಡ್ತಾರೆ.
ಅದೇ ರೀತಿ ಒಂದು ವರ್ಷದ ನಂತರ ಸಿಂಕ್ವೇರಿಯಂ ಅಂತ ಈ ಫೋರ್ಟ್ನ ಎಕ್ಸ್ಟೆಂಡ್ ಮಾಡಿ ಇದನ್ನ ಫುಲ್ ಕೆಳಗಡೆವರೆಗೂ ಕಟ್ತಾರೆ. ಸೊ ನಾವು ಇದ್ರ ಆಪೋಸಿಟ್ಟು ಬೋಟಲ್ಲಿ ಹೋದ್ವಿ, ಆ ಸೈಡಿಂದ ಸೆಂಟ್ರಲ್ ಜೈಲು ಮತ್ತು ಈ ಫೋರ್ಟ್ನ ನೋಡಿದ್ವಿ. ಇವಾಗ ಮೇಲೆ ಹೋಗ್ಬಿಟ್ಟು ನಾನು ನಿಮಗೆ ಟಾಪ್ ವ್ಯೂಯಿಂದ ತೋರಿಸ್ತೀನಿ ನಾವು ಹೆಂಗೆ ಬೋಟಲ್ಲಿ ಹೋದ್ವಿ, ಸೊ ಅಲ್ಲಿಂದ ಮತ್ತು ಈ ಸೈಡಿಂದ ಹೆಂಗಿದೆ ಅಂತ ತೋರಿಸ್ತೀನಿ ನೋಡಿ. ಸ್ಟೆಪ್ಸು ಇದು ನಾರ್ಮಲಾಗಿ ವಾಕ್ ಮಾಡ್ಕೊಂಡು ಹೋಗೋರಿಗೆ. ಸೊ ನೋಡ್ಬೋದು ನೀವು ಏನು ರಾಕ್ ಗುರು ಇದು, ಯಪ್ಪ ಎಷ್ಟು ಗಟ್ಟಿ ಇದ್ದರೆ ಇಷ್ಟು ವರ್ಷ ಬರುತ್ತೆ. ಹೆಜ್ಜೆ ಇಟ್ಟರೆ ನೋಡ್ಬೋದು ಯಾವ ಲೆವೆಲಲ್ಲಿ ಒಂಥರ ಫುಲ್ಲು ಗಟ್ಟಿ ರಾಕ್. ಒಂದು ಇಪ್ಪತ್ತೈದು ಅಡಿ ಹೈಟ್ ಇದೆ ಇದು ವಾಲು, ಬಿಗ್ ವಾಲು. ಶತ್ರುಗಳು ಹಿಂಗೆ ಎಂಟ್ರಿ ಕೊಟ್ಟು ಹಿಂಗೆ ಗೋಡೆ ಹತ್ಬಾರ್ದು ಅಂತ ಇಲ್ಲಿ ಕೆನಲ್ ಟೈಪು ಮಾಡಿದ್ದಾರೆ ನೋಡಿ. ಈ ಟೈಪು ಗೋಡೆ ಗೋಡೆಗೆ ಅಷ್ಟು ಈಸಿಯಾಗಿ ಯಾರು ಎಂಟ್ರಿ ಆಗ್ಬೋದು ಆಗಬಾರ್ದು ಅಂತ ಮೇ ಬಿ ಇಲ್ಲಿ ನೀರಿನ ಸ್ಟೋರೇಜ್ ಮಾಡಿಬಿಟ್ಟು ಇಲ್ಲಿ ಮೊಸಳೆಗಳನ್ನೆಲ್ಲ, ಮೊಸಳೆ ಏನೇನು ನೀರಲ್ಲಿ ಬಿಡಬೇಕು ಅದನ್ನು ಬಿಟ್ಟಿರೋರು. ಸೊ ಇದನ್ನು ದಾಟಿ ಗೋಡೆ ಹತ್ತಕ್ಕೂ ಆಗಬಾರ್ದು, ಆ ರೀತಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಸೊ ಇದು ಫೋರ್ಟಿನ ಎಂಟ್ರಿ. ಟಿಕೆಟ್ ಚೆಕ್ಕಿಂಗು ಅಲ್ಲೇ ಆಗೋಯ್ತು, ಇಲ್ಲಿ ಯಾರೂ ಇಲ್ಲ ನೋಡಿ. ಎಂಟ್ರಿ ಹಿಂಗೆ ಒಟ್ಟಿನಲ್ಲಿ ಹಿಂಗೆ ರೈಟಿಗೆ ಬಂದು ಆಮೇಲೆ ಲೆಫ್ಟ್ಗೆ ಹೋಗಬೇಕು. ವಾ, ಸೂಪರಾಗೈತೆ ಗುರು ನಿಜ. ನೋಡಿ ಇದು ಎಂಟ್ರಿ ಡೋರು. ಫುಲ್ಲು ಆಗಿನ ಕಾಲದಲ್ಲಿ ಮಾಡಿರೋದು, ಎಷ್ಟು ಗಟ್ಟಿ ಇದೆ ನೋಡಿ. ಓ, ಇದು ಹಿಂಗೆ ಮೇಲೆ ಹತ್ಕೊಂಡು ಹೋಗೋದು ಅನ್ಸುತ್ತೆ. ಸೊ ನಾವು ಈ ರೀತಿ ಹಿಂಗೆ ನೋಡ್ಬೋದು. ಮಹಾದೇವ್ ಟೆಂಪಲ್ ತಮ್ ದಿಸ್ಪುರ್ಲಾ ಗೋವಾ ಬಿಫೋರು ಹೆಂಗಿತ್ತು ಅಂತ. ಸೊ ನೋಡಿ ಆಗಿನ ಕಾಲದ ಕಾಲದಲ್ಲಿ ಹೆಂಗಿತ್ತು ಅಂತ. ಸೊ ಇಲ್ಲಿ ಇದು ಮಾಡಿದ್ದಾರೆ, ಫೋಟೋಗ್ರಫಿ ಇದೆ ನೋಡಿ. ಹಾಂ, ವಾಹ್, ವೆದರ್ ಅಂತೂ ಇವಾಗ ಫುಲ್ಲು ಬಿಸಿಲು ಬಂದಿದೆ. ನಾವು ಟಿ ಟಿಗೆ ಹತ್ತಿದಾಗ ಫುಲ್ ಮಳೆ ಬರುತ್ತೆ, ನಾವು ಕೆಳಗಡೆ ಪ್ಲೇಸಸ್ ನೋಡೋಕೆ ಬಂದಾಗ ಮಳೆ ನಿಂತೋಗೈತೆ. ನಿಜವಾಗ್ಲೂ ಸೂಪರ್ ಆಗೈತೆ ಗುರು. ಬಾ ಒಳಗಡೆ, ಫೋರ್ಟ್ ಒಳಗಡೆ ತುಂಬ ವಿಶಾಲವಾಗಿದೆ ನೋಡಿ. ಈ ಲೈಟ್ ಹೌಸ್ ಏನಿದೆಯಲ್ಲ, ಈ ಲೈಟ್ ಹೌಸ್ನ ಪೋರ್ಚುಗೀಸರು ಕಟ್ತಾರೆ. ಸಾವಿರದ ಆರುನೂರ ಹನ್ನೆರಡರಲ್ಲಿ ಒಂದ್ಸತಿ ಬಿಲ್ಡ್ ಮಾಡ್ತಾರೆ. ಮತ್ತು ಈ ಲೈಟ್ ಹೌಸ್ನ ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಮತ್ತೆ ರಿನೋವೇಷನ್ ಮಾಡ್ತಾರೆ. ಅದಾದ ನಂತರ ಇದು ಪೋರ್ಚುಗೀಸರ ವ್ಯಾಪಾರದ ಮುಖ್ಯ ಗೋವಾದ ನೆಲೆ ಈ Aguada fort. ನಾನ್ನೂರ ಮೂವತ್ತು ನಾನ್ನೂರೈವತ್ತು ವರ್ಷ ಹಳೇದು ಅಂತ ಹೇಳ್ಬೋದು. ನೋಡಿ, ಬಾ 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 ಲೈಟ್ ಹೌಸ್, ಆಗಿನ ಕಾಲದ ಲೈಟ್ ಹೌಸ್ ಎಷ್ಟು ವಿಶಾಲವಾಗಿದೆ ಗುರು ಇದು. ಬಾ, ಗೋವಾದಲ್ಲಿ ಅತಿ ಹೆಚ್ಚು ಜನರು ಭೇಟಿ ನೀಡುವಂಥ ಒಂದು ಫೋರ್ಟು aguada fort. Jail ಥರ ಏನೋ ಒಳಗಡೆ ಇದೆ ಎಂಟ್ರಿ. ಒಳಗಡೆ ತುಂಬ ತಣ್ಣಗಿದೆ ಗುರು. ಸೊ ಮೇ ಬಿ ಇಲ್ಲೆಲ್ಲ ಉಳ್ಕೊಳ್ತಾ ಇದ್ರೇನೋ ಸೈನಿಕರು ಅನಿಸುತ್ತೆ. ಸೈನಿಕರು ಉಳ್ಕೊಳ್ಳೋಕ್ಕೆ ಅಂತ ಮಾಡಿದ್ದಾರೆ. ಓ, ಇಲ್ಲಿ ನಿಂತ್ಕೊಂಡು ಕಾವಲು ಕಾಯ್ತಾ ಇದ್ರು, ಇಲ್ಲೇ ಇಲ್ಲಿಂದ ಯಾರಾದರೂ ಬರ್ತಾರಾ ಅಂತ. ಇಲ್ಲಿಂದ ಇದು ಒಂಥರ ವಾಚ್ ಟವರ್ ಥರ ಐತೆ ನೋಡಿ. ಒಳಗಡೆ ಬಂದರೆ ಎಷ್ಟೇ ಹ್ಯುಮಿಡಿಟಿ ಇರಲಿ, ಒಳಗಡೆ ಮಾತ್ರ ತಣ್ಣಗಿದೆ, ಜಾರುತ್ತೆ. ಆದರೂ ಹತ್ಕೊಂಡು ಹೋಗ್ತಾ ಇದೀವಿ ಮೇಲೆ. ಸ್ವಲ್ಪ ಟಾಪ್ಗೆ ಬಂದರೆ ವಾ, ಓ ಇನ್ಸೇನ್ ಗುರು, ನಿಜ ಚೆನ್ನಾಗಿದೆ.
ಬ್ರೋ ಏನು ಇಲ್ಲ ಬ್ರೋ ಅಲ್ಲಿ.
ಈ ಕಡೆ ಜಸ್ಟ್ ವ್ಯೂ ಪಾಯಿಂಟ್ಸ್ ಕೆಲವಿದಾವೆ ಅಷ್ಟೇ. ತುಂಬ ಜನ ವಿಸಿಟರ್ಸು, ಟೂರಿಸ್ಟ್ ಜಾಸ್ತಿ ಜನ ಇದ್ದಾರೆ ಗುರು. ಸೊ ಹಿಂಗೆ ಒಂದು ರೌಂಡು ಹೋಗ್ಬೋದು, ಇಲ್ಲ ಹಿಂಗೆ ಹೋಗ್ಬೋದು. ಇಲ್ಲಿ ಕೆಳಗಡೆ ನೋಡ್ಬೋದು, ಬಂಕರ್ಗಳ ಥರ ಏನೋ ಒಂದು ಮಾಡಿದ್ದಾರೆ. ಲೈಕ್ ಆಗಿನ ಕಾಲದ ಸೈನಿಕರು ರೆಸ್ಟ್ ಮಾಡೋಕ್ಕೆ ಅಥವಾ ಏನಾದರೂ ಸ್ಟೋರ್ ಮಾಡೋಕ್ಕೆ ಇರ್ಬೋದು. ನೋಡಿ, ಫುಲ್ಲು ಫೋರ್ಟ್ನ ಒಂದು ರೌಂಡು ಹಾಕಿದ್ದಾಯಿತು. ಇವಾಗ ಈ ರೈಟ್ ಸೈಡಲ್ಲಿ ವ್ಯೂ ತೋರಿಸ್ತೀನಿ ಬನ್ನಿ. ವಾಹ್, ಏನಿದೆ ಗುರು ವ್ಯೂ. ಈ ಫೋರ್ಟ್ ಮೇಲ್ಗಡೆಯಿಂದ ಒಂದು ವ್ಯೂ ತೋರಿಸ್ತೀನಿ ನಿಮಗೆ. ಯಾವ ಲೆವೆಲಲ್ಲಿದೆ ಅಂದರೆ ನಿಜವಾಗ್ಲೂ ನಾವು ಸ್ಟನ್ ಆಗೋದಂತೂ ಸತ್ಯ. ತೋರಿಸ್ತೀನಿ ನೋಡಿ ಇವಾಗ.
ಒಂದು ಅದು ರೂಮ್ ಥರ ಇದೆ. ಸೊ ರೂಪ್ ಎಲ್ಲನೂ ಬಿದ್ದು ಹಾಳಾಗಿದೆ ಅನಿಸುತ್ತೆ. ಇಲ್ಲಿ ಯಾರಾದರೂ ಈ ಫೋರ್ಟ್ನ ನೋಡ್ಕೊಳ್ಳೋ ಅಂಥವ್ರು ಅಥವಾ ಅಧಿಕಾರಿಗಳು ಆಗಿನ ಕಾಲದಲ್ಲಿ ಯಾರಾದರೂ ಇಲ್ಲಿ ಇರ್ಬೋದು ಅಂತ ಅನಿಸುತ್ತೆ. ಸೊ ನೋಡಿ, ನೀವು ಈಗ ತೋರಿಸ್ತೀನಿ. ಸೊ ಆ ಸೈಡೆಲ್ಲನೂ ಫುಲ್ಲು ಫೋರ್ಟ್ ಸುತ್ತನೂ ನೀರು ಬಿಡೋ ಥರನ ಫುಲ್ಲು ಇದು ಮಾಡಿದ್ದಾರೆ. ಯಾರೂ ಈ ಕಡೆಗೆ ಬರ್ ಬರೋಕ್ಕಾಗಬಾರ್ದು, ಈಸಿಯಾಗಿ ಫೋರ್ಟ್ನ ಹತ್ಬಿಟ್ಟು ಬರೋಕ್ಕಾಗಲೇಬಾರ್ದು ಯಾರಿಗೂ. ನೋಡಿ, ಇಲ್ಲಿ ಮೇಲೆ ಹತ್ತಿ ತೋರಿಸ್ಬೋದು. ನೋಡಿ, ಮೆಟ್ಲು ಇದ್ದಾವೆ, ಹತ್ತಿ ತೋರಿಸ್ತೀನಿ ರೀ ನಿಮಗೂ. ನೋಡಿ, ಓಹೋ, ಎಷ್ಟು ಆಳ ಇದೆ ಅಂದರೆ ಅಷ್ಟು ಆಳ ಇದೆ. ಅಬ್ಬಬ್ಬ, ಫುಲ್ಲು ಫೋರ್ಟ್ ಸುತ್ತಮುತ್ತ ಫುಲ್ಲು ಹಿಂಗಿದೆ ನೋಡಿ. ಯಾರೂ ಬರಬಾರ್ದು ಇಲ್ಲಿಗೆ, ಹಂಗಿದೆ. ಈ ಕಡೆ ಅಂತೂ ತುಂಬ ಜನ ಅವರೇ. ಸೊ ಈ ಕಡೆನೇ ಹೋಗೋಣ. ಆ ಸೈಡಿಂದ ವ್ಯೂ ಸಖತ್ತಾಗಿ ಕಾಣುತ್ತೆ, ನೋಡೋಣ. ನಾವು ಆವಾಗಲೇ ಬೋಟ್ ಹೋಗಿದ್ವಿ, ಬೋಟಲ್ಲಿ ಹೋದ್ವಲ್ಲ ಒನ್ ಅವರ್ ರೈಡ್ ಅಂತ. ಸೊ ಆ ಸರೌಂಡಿಂಗಲ್ಲೇ ನಮ್ಮನ್ನು ಸುತ್ತಾಡ್ಸ್ಕೊಂಡು ಬಂದಿದ್ದು. ಆ ಸೈಡಿಂದ ಇಲ್ಲಿ ಈ ಲೈಟ್ ಹೌಸ್ ಎಲ್ಲ ನಮಗೆ ತುಂಬ ಸಖತ್ತಾಗಿ ಕಾಣಿಸ್ತು ಆ್ಯಕ್ಚುಲಿ. ಈಗ ಈ ಸೈಡಿಂದ ಸೊ ಸಮುದ್ರದ ವ್ಯೂ ಹೆಂಗಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಮೇಲಿಂದ ಇದು ಲೈಟ್ ಹೌಸು. ಸೊ ಹಿಂಗೆ ಕಾಣುತ್ತೆ ನೋಡಿ. ಇದು ಲೆಫ್ಟ್ ಸೈಡ್ಗೆ ನಾವು ಎಂಟ್ರಿ ಕೊಟ್ಟಂತಹ ವ್ಯೂ. ಅಂತೂ ಇಂತೂ ಗೋವಾದಲ್ಲಿ ಬಿಸಿಲು ಬಂದ್ಬಿಟ್ಟೈತೆ ನೋಡಿ. ಈ ಸೈಡ್ ವ್ಯೂ ಅಂತೂ ಸಖತ್ತಾಗಿದೆ. ಇದು ನಮ್ಮ ಎಂಟ್ರಿ ಆದ್ವಲ್ಲ ನೋಡಿ, ಹಾಗೆ ನಾವು ಎಂಟ್ರಿ ಆಗಿದ್ದು ಅದ್ರ ಮೇಲ್ಗಡೆ ಇದು ನೋಡಿ, ಇದು ನಾವು ಎಂಟ್ರಿ ಆದ ಪಾಯಿಂಟು. ಗುರು, ನಾವು ಅವಾಗಲೇ ಆ ಕಡೆ ಒನ್ ಅವರ್ ಬೋಟ್ ರೈಡ್ ಹೋಗಿದ್ವಲ್ಲ, ಸೊ ಆ ಕಡೆಯಿಂದ ಪಾಯಿಂಟಿಂದ ನಾನು ನಿಮ್ಗೆ ಅದನ್ನು ತೋರಿಸ್ದೆ. ಇದು aguada fort. ಈ ಸೈಡಿಂದ ಆ ವ್ಯೂ ನೀವು ನೋಡ್ಬೋದು ನೋಡಿ. Hi, where are you from?
Tamil Nadu.
Tamil Nadu. What's your name?
Ritesh.
Ritesh. ಆಹಾ, cute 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 boy.
ಸೊ ಇಲ್ಲಿ ಕೆಳಗಡೆ ಏನೋ ಇದೆ, ಇದು ಲೈಟ್ ಹೌಸು ಬೀಗ ಹಾಕ್ಬಿಟ್ಟಿದ್ದಾರೆ. ತುಂಬ ಓಲ್ಡೆಸ್ಟ್ ಲೈಟ್ ಹೌಸು ಗುರು. ನಾಲ್ಕೈದು ಸತಿ ಇದನ್ನು ರಿನೋವೇಷನ್ ಕೂಡ ಮಾಡಿದ್ದಾರೆ. ಬಾ ಅಪ್ಪಾಜಿ ಬಾ ಇಲ್ಲಿ ಒಳಗಡೆ. ಸೊ ಈ ಸೈಡಿಂದ ಈ ಕಡೆ ಈ ವ್ಯೂ ಇದೆ. ಸೊ ನಾವು ಎಂಟ್ರಿ ಆಗ್ತೀವಲ್ಲ, ಸೊ ಎಂಟ್ರಿ ಆದಾಗ ಸೊ ಹಂಗೆ ಲೆಫ್ಟ್ಗಾದರೂ ಹೋಗ್ಬೋದು, ಸೊ ಇಲ್ಲ ಹಿಂಗೆ ಹತ್ಬಿಟ್ಟಾದರೂ ಬರ್ಬೋದು. ನೋಡಿ, ಫುಲ್ಲು ಮಳೆ ಬಂತು ಗುರು ಅವಾಗಿಂದ ನಾನು. ಇವಾಗ ನೋಡಿದ್ರೆ ಬಿಸಿಲು ಹೊಡಿತಾ ಐತೆ ಅಂದರೆ ಪಾ ಯಾಕಾದರೂ ಈ ಬಿಸಿಲು ಬಂತು ಅನ್ನೋ ಫೀಲಿಂಗು. ಮಳೆ ಬಂದರೆ ಬಿಸಿಲು ಬೇಕು, ಬಿಸಿಲು ಬಂದರೆ ಮಳೆ ಇರಬೇಕು ಅಂತ ಅನಿಸುತ್ತೆ. ಗೋವಾದಲ್ಲಿ ಮಾತ್ರ ಯೂಶ್ವಲಿ ಹ್ಯುಮಿಡಿಟಿ ಜಾಸ್ತಿನೇ ಇರುತ್ತೆ ಎಷ್ಟೇ ಮಳೆ ಬಂದರೂ. ಸೊ ಮೋಡ ಮುಚ್ಕೊಂಡು ಲೈಟಾಗಿ ಹನಿ ಇದ್ರೂ ಪರವಾಗಿಲ್ಲ ಅನಿಸುತ್ತೆ. ನಿಜವಾಗ್ಲೂ ಬಿಸಿಲು ಬಂದರೆ ತಡ್ಕೊಳಕ್ಕಾಗಲ್ಲ ಗುರು. ನೋಡಿ ಗುರು, aguada fort ಮುಂದೆ ನೀವು ಶಾಪಿಂಗ್ ಏನಾದರೂ ಮಾಡ್ಬೋದು. ಇಲ್ಲಿ ತುಂಬ ಅಂಗಡಿಗಳಿದ್ದಾವೆ ನೋಡಿ. ಸೊ ಅದ್ರ ಮುಂದೆನೇ ತುಂಬ ಅಂಗಡಿಗಳಿದ್ದಾವೆ, ಏನಾದರೂ ಕುಡಿಯೋಕ್ಕೆ ತಿನ್ನಲಿಕ್ಕೆ ಎಲ್ಲನೂ ನೋಡಿ. ಅದೇನಪ್ಪ ನಿಜವಾಗ್ಲೂ ನಾವು ಏನಾದರೂ ಪ್ಲೇಸ್ ನೋಡೋಕೆ ಹೋಗ್ತಾ ಇದ್ದೀವಿ, ಅವಾಗ ಫುಲ್ಲು ಬಿಸಿಲಾಗುತ್ತೆ. ಅಲ್ಲೂ ಅಷ್ಟೇ. ಆಮೇಲೆ ಇದಕ್ಕೆ ಟಿ ಟಿಗೆ ಹತ್ಕೊಳ್ಳಿತ ಹತ್ಕೊಂಡಿದ ತಕ್ಷಣ ಮಳೆ ಬರ್ತೈತೆ ನೋಡು. ಇವಾಗೂ ಫುಲ್ಲು ಹನಿ ಹನಿ ಬೀಳ್ತಾ ಐತೆ. ಇವಾಗ ಹತ್ಕೊಂಡು ಸ್ವಲ್ಪ ಮುಂದಕ್ಕೆ ಹೋದರೆ ಮಳೆ ಬರುತ್ತೆ ನೋಡಿ ಗುರು. ಇವಾಗ ಕಂಡೋಲಿಮ್ ಬೀಚ್ಗೆ ಬಂದಿದ್ದೀವಿ. ಸೊ ಅದ್ರ ಎಂಟ್ರೆನ್ಸು ನೋಡಿ ಇದೆ, ಸಖತ್ತಾಗಿದೆ ಅಲ್ವಾ ಗುರು? ಒಂಥರ ವಾವ್, ನಿಜ ಒಂಥರ ಚೆನ್ನಾಗಿದೆ. ಇದು ಅದರ ಎಂಟ್ರೆನ್ಸು. ಏ ನಿಜ ಸಖತ್ತಾಗಿದೆ ನೋಡಿ ಕಂಡೋಲಿಮ್. ಗುರು. ಫೈನಲಿ ನಾವು ಇವಾಗ ಕಂಡೋಲಿಮ್ ಬೀಚ್ಗೆ ಬಂದಿದ್ದೀವಿ. ಸೊ ಈಗ ತಾನೇ ಒಂದು ರೆಸ್ಟೋರೆಂಟಲ್ಲಿ ಊಟ ಪಾರ್ಟಿ ಟೈಪ್ ಆಯಿತು. ಸೊ ಅದನ್ನು ಮುಗಿಸ್ಕೊಂಡು ಇವಾಗ ಬಂದ್ವಿ. ಮಳೆ ಗುರು, ಸಿಕ್ಕಾಪಟ್ಟೆ ಮಳೆ ನೋಡಿ, ಫುಲ್ಲು ಮಳೆ. ಈಗ ಹತ್ತು ನಿಮಿಷ ಮಳೆ ಬರುತ್ತೆ, ಹಾಫ್ ಆನ್ ಅವರು ಸುಮ್ಮನೆ ಇರುತ್ತೆ. ಇಲ್ಲ ಹಾಫ್ ಆನ್ ಅವರು ಮಳೆ ಬರುತ್ತೆ, ಇಲ್ಲ ಹತ್ತು ನಿಮಿಷ ಹಿಂಗೆ ಬಿಸಿಲು ಕಾಯುತ್ತೆ. ನಿಜವಾಗ್ಲೂ ಸೂಪರ್. ಹಾಂ, ನೋಡ್ಬೋದು ಎಲ್ಲರೂ ಆಟ ಆಡೋರು ಆಟ ಆಡ್ತಾವ್ರೆ. ಸೊ ಸೂಪರ್. ಹೋಗಿ ಬೀಳೋರು ಬೀಳ್ತಾವ್ರೆ ನೋಡಿ. ನಾವು ಆರಾಮಾಗಿ ಇಲ್ಲಿ ಎಂಜಾಯ್ ಮಾಡ್ತಾ ಇದ್ದೀವಿ. So super. Same shirt T ಶರ್ಟ್ಗಳು ಹಾಕೊಂಡು ಗ್ರೂಪು ಕೆಲವು ಕಡೆ ಇರ್ತಾರೆ. ನಿಜವಾಗ್ಲೂ ಅವ್ರದ್ದೊಂಥರ ಮಜಾ ಗುರು, ಸಖತ್ತಾಗಿ ಮಜಾ ಮಾಡ್ತಾರೆ ಅವರು. ಸೊ ಮಜಾ ಮಾಡೋದ್ರಲ್ಲಿ ಡಿಫ್ರೆಂಟ್ ಕ್ಯಾಟಗರೀಸ್ ಇರುತ್ತೆ. ಇವರು ಒಂಥರ ಮಜಾ ಮಾಡ್ತಾರೆ, ನಾವು ಒಂಥರ ಮಜಾ ಮಾಡ್ತೀವಿ. ನೋಡಿ ನೋಡು, ಇಲ್ಲಿವರೆಗೂ ಬರುತ್ತೆ ನೀರು. ಇಷ್ಟೊತ್ತು ಫುಲ್ಲು ಮಳೆ ಅಂದರೆ ಮಳೆ, ಇವಾಗ ಫುಲ್ಲು ಬಿಸಿಲು, ಕ್ರೇಜಿ. ನೋಡಿ ನಮ್ಮ ಬಾಯ್ಸ್ ಎಲ್ಲ ಚಪ್ಪಲಿ ಬಿಟ್ಟು ಹೋಗೋರೆ. ಇವನು ಅರುಣ್ ಕುಮಾರ್ ತಿರುಪತಿ, ಅವನಿಗೆ ಇದು ಫಸ್ಟ್ ಟೈಮು ಬೀಚ್ ನೋಡ್ತಾ ಇರೋದು. ಇನ್ ಇಪ್ಪತ್ತ ಎರಡು ವರ್ಷದಲ್ಲಿ ಇದು ಫಸ್ಟ್ ಟೈಮು ಬೀಚ್ ನೋಡ್ತಾವ ನೀನು. ಗುರು, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ take care, bye bye, love you.